ಒಂದು ನೂರ ಮೂರನೇ ಧಾರೂರು ಜಾತ್ರಾ ಮಹೋತ್ಸವಕ್ಕೆ ಪಾದಯಾತ್ರೆ ಕಾಲ್ನಡಿಗೆ ಮೂಲಕ ಬೀದರ್ನಿಂದ ತೆರಳುತ್ತಿರುವ ಭಕ್ತರಿಗೆ ಬೀದರ್ ದಕ್ಷಿಣ ಕ್ಷೇತ್ರದ ಮಾಜಿ ಶಾಸಕ ಅಶೋಕ ಖೇಣಿಯವರ ಅಭಿಮಾನಿ ಬಳಗ ವತಿಯಿಂದ ಏಶಪ್ಪ ಪಪ್ಪಣ್ಣ ಅವರ ನೇತೃತ್ವದಲ್ಲಿ ಫುಡ್ ಕಿಟ್ ಹಾಗೂ ಕುಡಿಯುವ ನೀರಿನ ವಾಟರ್ ಬಾಟಲ್ ವಿತರಣೆ ಮಾಡಿದರು. ಗಣೇಶ್ಪುರ್, ಮಾಮಡಗಿ, ಗಂಗ್ವಾರ್ ಹಾಗೂ ಜಹೀರಾಬಾದ್ ನಂತರದ ಒಂದಿಷ್ಟು ಊರುಗಳಲ್ಲಿ ಅಲ್ಲಲ್ಲಿ ಪಾದಯಾತ್ರಿಗಳು ಕಂಡಲ್ಲಿ ಅವರಿಗೆ ಫುಡ್ ಕಿಟ್ ಹಾಗೂ ಕುಡಿಯುವ ನೀರು ವಿತರಣೆ ಮಾಡಿದರು. ಧಾರೂರು ಜಾತ್ರೆಗೆ ಲಕ್ಷಾಂತರ ಜನ ತೆರಳುತ್ತಾರೆ. ಪಾದಯಾತ್ರಿಗಳಿಗೆ ಸಹಾಯವಾಗಲಿ ಎಂದು ಅಳಿಲು ಸೇವೆ ಎಂಬಂತೆ ಅವರಿಗೆ ಒಂದೊಪ್ಪತ್ತಿನ ಊಟದ ವ್ಯವಸ್ಥೆ, ಕುಡಿಯುವ ನೀರಿನ ವಾಟರ್ ಬಾಟಲ್ ವಿತರಣೆ ಮಾಡಲಾಗಿದೆ ಎಂದು ಏಶಪ್ಪ ಪಪ್ಪಣ್ಣ ಮಾತನಾಡಿ ತಿಳಿಸಿದರು.
ಜೈ ಕ್ರಿಸ್ತಣ್ಣ.
ಬರ್ರಿ. ಊಟ ಏನ ಬಿ ಆಚೆದ ಈಚೆದು ಸಣ್ಣದ ದೊಡ್ಡದು. ಜೈ ಕ್ರಿಸ್ತ್. ಧಾರೂರು ಜಾತ್ರೆ ಒಂದೂರ ಮೂರನೇದು ಜಾತ್ರೆ ಇವಾಗಿದೆ. ಎಲ್ಲ ನಮ್ಮ ಹೋಗೋಂಥ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ, ನೀರಿನ ಬಾಟಲ್ ವ್ಯವಸ್ಥೆ ಮಾಡಿದೆವು. ಎಲ್ಲರಿಗೆ ಧಾರೂರು ಜಾತ್ರೆಗೆ ಹೋಗೋಂಥ ಭಕ್ತಾದಿಗಳಿಗೆ ಎಲ್ಲರಿಗೆ ನಮ್ಮ ಹೃದಯಪೂರ್ವಕ ಅಭಿನಂದನೆ. ಹೋಗೋರಿಗೆ ಎಲ್ಲರಿಗೆ ಹ್ಯಾಪಿ ಜರ್ನಿ. ಈ ಈ ಊಟದ ವ್ಯವಸ್ಥೆ ಮಾಡೋಕ್ಕೆ ಕಾರಣ ಏನಂದರೆ ಎಲ್ಲ ಜನರಿಗೆ ತೃಪ್ತಿ ಆಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಧಾರೂರು ಜಾತ್ರೆಗೆ ಹೋಗೋಂಥ ಎಲ್ಲ ಭಕ್ತಾದಿಗಳಿಗೆ ನಮ್ಮ ಹೃದಯಪೂರ್ವಕ ಅಭಿನಂದನೆ. ನಮ್ಮ ಮಾಜಿ ಶಾಸಕರಾದ ಅಶೋಕ್ ಖೇಣಿ ಅವರ ನೇತೃತ್ವದಲ್ಲಿ ಫಸ್ಟ್ ಬೀದರ್ನಿಂದ ಗಂಗ್ವಾರ್, ಹೊಸಳ್ಳಿ ಕ್ರಾಸ್ ಮತ್ತು ಜಹೀರಾಬಾದ್ ನಂತರ ಜಹೀರಾಬಾದ್ ಪಕ್ಕದಲ್ಲಿ ಈ ವಿಲೇಜು ಯಾವುದಿದೆ ಗೊತ್ತಿಲ್ಲ, ಬಟ್ ಇಲ್ಲಿ ತನಕ ಬಂದಿದ್ದೆವು. ಜಹೀರಾಬಾದ್ ಪಕ್ಕ ದಾಟಿ ಬಂದಿದ್ದೆವು. ಎಲ್ಲರಿಗೆ ನಮ್ಮ ಧಾರೂರು ಜಾತ್ರೆಗೆ ಹೋಗೋಂಥ ಭಕ್ತಾದಿಗಳಿಗೆ ಎಲ್ಲ ನಮ್ಮ ಹೃದಯಪೂರ್ವಕ ಅಭಿನಂದನೆ. ಎಲ್ಲರಿಗೆ ದೇವರು ಒಳ್ಳೇದು ಮಾಡಿ, ಯಾರು ಏನು ಭಕ್ತಿದಿಂದ ಹೋಗ್ತಿದ್ರೆ ಅವರಿಗೆ ದೇವರು ಆಶೀರ್ವಾದ ಮಾಡಿ. ಊಟದ ವ್ಯವಸ್ಥೆ ಮಾಜಿ ಶಾಸಕರಾದ ಅಶೋಕ್ ಖೇಣಿ ಅವರ ನೇತೃತ್ವದಲ್ಲಿ ಊಟದ ವ್ಯವಸ್ಥೆ, ವಾಟರ್ ಬಾಟಲ್ ಎಲ್ಲ ವ್ಯವಸ್ಥೆ ಮಾಡಿದೆವು. ಎಲ್ಲ ಇಷ್ಟಪ್ ಇಷ್ಟಪ್ ಎಲ್ಲೆಲ್ಲಿ ಭಕ್ತಿದಾರೆ ಹೋಗ್ತಿದ್ದಾರೆ ಅವರಿಗೆಲ್ಲ ವ್ಯವಸ್ಥೆ ಮಾಡ್ತಿದ್ದೇವೆ ಅಂದು ನಾ ಕೇಳ್ಕೊಳ್ತಿದ್ದೀನಿ.